ನಮಸ್ಕಾರ, sudhimrudanga NEWSಗೆ ಸ್ವಾಗತ. ನಾನು HS Sudhindra Kumar. ಮುಖ್ಯಾಂಶಗಳು. ಬಿಗ್ ಬಾಸ್ ವಿನ್ನರ್ಗೆ ಬಿಗ್ ಬಾಸ್ STS ಇಂದ ಅಭಿನಂದನೆ. ನೀರಿಗೆ ಹಾಹಾಕಾರ, ಬಿಜೆಪಿಯಿಂದ ಪ್ರತಿಭಟನೆ. ಬ್ರಾಹ್ಮಣ ಸಭಾದಿಂದ ಪಂಚರತ್ನ ಕೀರ್ತನೆ. ಜೈನ್ ಟೊಡ್ಲರ್ಸ್ ಮಕ್ಕಳ ಚಿಲಿಪಿಲಿ. ಬಿಗ್ ಬಾಸ್ ವಿನ್ನರ್ ಕಾರ್ತಿಕ್ ಹಾಗೂ ಮೂರನೇ ರನ್ನರ್ ಅಪ್ ಪಡೆದ ವಿನಯ್ ಗೌಡ ಅವರನ್ನು ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಬಿಗ್ ಬಾಸ್ ಶಾಸಕ ST Somashekar Gowda ಅಭಿನಂದಿಸಿ ಸನ್ಮಾನಿಸಿದರು. ಯಶವಂತಪುರ ಕ್ಷೇತ್ರ ಮೈಲಸಂದ್ರ ಗ್ರಾಮದ ವಿಜಯಶ್ರೀ ಬಡಾವಣೆಯಲ್ಲಿ ವಾಸವಾಗಿರುವ ಕಾರ್ತಿಕ್ ಗೌಡ ಅವರನ್ನು ಅಭಿನಂದಿಸುತ್ತಿರುವುದು ಹೆಮ್ಮೆಯ ಸಂಗತಿ ಎಂದು ಹೇಳಿದರಲ್ಲದೆ ಅವರ ತಾಯಿಗೆ ನಿರ್ಮಿಸುವ ಮನೆಗೆ ಸಹಕಾರ ನೀಡುವ ಭರವಸೆ ನೀಡಿದರು.
ಬಾಸ್ 10ರ ಸೀಸನ್, 10 ಸೀಸನ್ ಕೂಡ ನಾನು ಒಂದೇ ಒಂದು ಕೂಡ ತಪ್ಪದೆ ನೋಡ್ತೇನೆ. 10ರ ಸೀಸನ್ ಕೂಡ ಕರೆಕ್ಟಾಗಿ 9 ಗಂಟೆ ಬೈ ಚಾನ್ಸ್ ಬೆಂಗಳೂರಲ್ಲಿ ಇಲ್ಲ ಅಂತಂದ್ರೆ ರೆಕಾರ್ಡ್ ಮಾಡಿ ಮಾಣೆಗಾದ್ರೂ ನೋಡಲೇಬೇಕಾಗ್ತದೆ. ನಾನೊಬ್ಬನೇ ಅಲ್ಲ, ನಮ್ಮ ಫ್ಯಾಮಿಲಿನೂ ಕೂಡ. ನನ್ನ ಮೊಮ್ಮಗಳು 5 ವರ್ಷ, ಪ್ರತಿಯೊಬ್ಬರ ಹೆಸರನ್ನು ಹೇಳ್ತಾರೆ. ನಾನು ಪ್ರತಿ ಸಾರಿ ಕೇಳ್ತಾ ಇರ್ತೀನಿ, ಅವಳು ಬಂದಂಥ ಶನಿವಾರ ಭಾನುವಾರ ಬಂದಂಥ ಸಮಯದಲ್ಲಿ ಯಾರು ಗೆಲ್ಲಬೇಕು ಅಂತ. ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಸಂಗೀತ ಸಂಗೀತ ಅಂತ ಇದ್ಲು ಮಕ್ಕಳು, ನನ್ನ ಮೊಮ್ಮಗಳು. ಆಮೇಲೆ ಆಮೇಲೆ ಬರ್ತಾ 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 ಚೇಂಜ್ ಮಾಡ್ಬಿಟ್ಲು. ನಾನು ಕೇಳಿದೆ, ನಾನು ಪಾರ್ಟಿ ಚೇಂಜ್ ಮಾಡ್ದಂಗೆ ನೀನು ಚೇಂಜ್ ಮಾಡು. ಆಮೇಲೆ ಯಾರು ಸಂಗೀತನ ಬದಲು ಯಾರನ್ನ ಚೂಸ್ ಮಾಡ್ತೀಯ? ನಾನು ಕಾರ್ತಿಕ್ ಮಹೇಶ್ ಗೆಲ್ಲಬೇಕು ಅಂತ. ನಾನು, ನನ್ನ ಹೆಂಡತಿ, ನನ್ನ ಮಗ ವಿನಯ್ ಕೂಡ ಗೆಲ್ಲಬೇಕು ಅಂತ. ಅಲ್ಲ, ಆ ಇದಕ್ಕೆ ಸಿಚುಯೇಷನ್ನು ಬರ್ತಾ ಇತ್ತು. ಬರ್ತಾ ಬರ್ತಾ ಲಾಸ್ಟ್ ಒಂದು 5-6 ಅವೆಲ್ಲ ಕೂಡ ಅಬ್ಸರ್ವ್ ಮಾಡಿತ್ತು. ಕಾರ್ತಿಕ್ ಅವರು ಸ್ವಲ್ಪ ವೀಕ್ ಅಂತ ತೋರ್ಸಕ್ಕೆ ಶುರು ಮಾಡಿದ್ರು ಬಿಗ್ ಬಾಸ್ನಲ್ಲಿ. ಆಮೇಲೆ ಆಮೇಲೆ ಇವರು ಕಿಚ್ಚ ಸುದೀಪ್ ರವರು ಸ್ವಲ್ಪ ಹೇಳಿದ ಮೇಲೆ ಬಹಳ ಅದನ್ನ ಸೀರಿಯಸ್ ಆಗಿ ತೆಗೆದುಕೊಂಡ್ರು. ನನ್ಗೊಂದು ಅನುಮಾನ ಇತ್ತು, ಕಾರ್ತಿಕ್ ಮಹೇಶ್ ಬಹಳ ಸ್ಮಾರ್ಟ್ ಇದ್ದಾರೆ, ಒಂದು ಕಡೆ ಬೆಂಕಿ, ಎಲ್ಲಿ ಕರಗ್ತಾರೋ, ಒಂದು ಕಡೆ ಸಂಗೀತ ಎಲ್ಲಿ ಮರಳು ಮಾಡ್ತಾಳೋ, ಒಂದು ಕಡೆ ನಮ್ರತ. ಏನಪ್ಪ ಈ ಮೂರು ತ್ರಿಪುರ ಸುಂದರಿಯರು ಸೇರಿ ನಮ್ಮ ಕಾರ್ತಿಕ್ ಮಹೇಶ್ ಏನಾದ್ರು ಹೇಂಡಾಗ್ಬಿಟ್ಟು ಪೂರ ವೀಕ್ ಆಗ್ಬಿಟ್ರೆ ಹೆಂಗಪ್ಪ ಅಂತಕ್ಕಂಥದ್ದು ಒಂದು ಚಿಂತನೆ. ಆದ್ರೆ ಕಾರ್ತಿಕ್ ಮಹೇಶ್ ಬಹಳ ಬುದ್ಧಿವಂತರು, ಬ್ಯಾಲೆನ್ಸ್ ಅಲ್ಲ, ಬಹಳ ಬಹಳ ಬುದ್ಧಿವಂತರು. ಬೆಂಕಿಗೆ ಎಷ್ಟು ಬೇಕು ಅಷ್ಟೇ ಇಷ್ಟು, ಸಂಗೀತಂಗೆ ಎಷ್ಟು ಬೇಕು ಅಷ್ಟೇ, ನಮ್ರತಂಗೆ ಎಷ್ಟು ಬೇಕು ಅಷ್ಟೇ. ಮೂರು ಜನತ್ರನು ಜಗಳ ಕಾಡಿ ಸಾರ್ವಜನಿಕರಿಗೆ ನಾನೆಲ್ಲೂ ಈಲ್ಡಾಗೋದಿಲ್ಲ, ಇಲ್ಲಿ ಗೇಮ್ ಆಡಕ್ಕೆ ಬಂದಿದ್ದೇನೆ ಅಂತಕ್ಕಂಥದ್ದನ್ನ ಹೇಳ್ತಕ್ಕಂಥದ್ದು ನನಗೆ ಬಹಳ ಇಷ್ಟ ಆಯ್ತು. ಜೊತೆಗೆ ಬಿಗ್ ಬಾಸ್ ನಲ್ಲಿ ಅನೇಕ ಟಾಸ್ಕ್ ಕೊಡ್ತಾರೆ, ಅವ್ರ ವೈಯಕ್ತಿಕವಾದ್ದನ್ನು ಕೂಡ ಹೇಳ್ತಕ್ಕಂಥದ್ದನ್ನು ನೋಡಿದ್ದೇನೆ. ಬಹಳ ಇಷ್ಟವಾದದ್ದು ಅವರ ತಂಗಿನ ನೋಡಬೇಕು ಅಂತಕ್ಕಂಥದ್ದು. ಅವ್ರ ತಂಗಿನೂ ಒಂದ್ಸಾರಿ ವಿಡಿಯೋದಲ್ಲಿ ಕಾನ್ಫರೆನ್ಸ್ ಅಲ್ಲಿ ಹೇಳ್ತಾರೆ, ಕಿತ್ತಾಡಬೇಡಿ, ಜಗಳ ಆಡಬೇಡಿ. ಜೊತೆಗೆ ಹೆತ್ತ ತಾಯಿಗೆ ಒಂದು ಮನೆಯನ್ನ ಕಟ್ಸ್ಕೊಡ್ಬೇಕು ಅಂತಕ್ಕಂಥದ್ದು ಇದೆಯಲ್ಲ, ನಿಜವಾದ ಮಗ, ತಾಯಿಗೆ ತಕ್ಕ ಮಗ. ಅದೊಂದು ವಾಕ್ಯ ನನಗೆ ಬಹಳ ಬಹಳ ಇಷ್ಟ ಆಯ್ತು. ನಮ್ಮ ಕ್ಷೇತ್ರದಲ್ಲಿ ಅವರು ಎಲ್ಲಿ ತಾಯಿಗೆ ಮನೆ ಕಟ್ಟಬೇಕು ಅಂತಿದೆಯೋ ಅವ್ರಿಗೆಲ್ಲ ಏನೆಲ್ಲ ಸಹಾಯವನ್ನ, ಅಳಿಲು ಸೇವೆಯನ್ನ ಮಾಡಬೇಕು, ಅದೆಲ್ಲವನ್ನ ಕೂಡ ನನ್ನ ಸಹೋದರ ರೀತಿಯಲ್ಲಿ ನಿಂತು ಅವರ ತಾಯಿಗೆ ಏನ್ ಸಪೋರ್ಟ್ ಮಾಡ್ತಾರೆ ಅದೆಲ್ಲ ಸಪೋರ್ಟ್ ಕೂಡ ನಾನು ಅವರಿಗೆ ಮಾಡ್ತೇನೆ. ಲಕ್ಷಾಂತರ ಕೋಟ್ಯಾಂತರ ಜನ ನೋಡ್ತಾರೆ. ತಾಯಂದಿರನ್ನ ನೋಡಿದ್ದೇನೆ, ಮಕ್ಕಳುಗಳು ನೋಡಿದ್ದೇನೆ. ಕೋವಿಡ್ ಅಲ್ಲಿ ನಮ್ಗೆ ನಿಮ್ಗೆಲ್ಲ ಮಾಹಿತಿ ಇದೆ. ತಂದೆ ತಾಯಿಗಳ ಮುಖ ಕೂಡ ನೋಡಕ್ ಹೋಗ್ತಾ ಇರ್ಲಿಲ್ಲ. ಕೋಟ್ಯಾಂತರ ಜನ ನೋಡ್ತಕ್ಕಂಥ ಸಂದರ್ಭದಲ್ಲಿ ಅವ್ರ ತಾಯಿ ಬಗ್ಗೆ ಒಳ್ಳೆ ಮಾತನಾಡ್ತಕ್ಕಂಥದ್ದು ಇದೆಯಲ್ಲ, ಆ ತಾಯಿಯ ಆಶೀರ್ವಾದ ಕೂಡ ಕಾರ್ತಿಕ್ ಮಹೇಶ್ವರ್ ಅವರಿಗೆ ಇದೆ. ಸಾಮಾನ್ಯವಾಗಿ ನಾನು ಎಲ್ಲೆಲ್ಲೇ ಹೋದಂತ ಚರ್ಚೆ ಸಂದರ್ಭದಲ್ಲಿ ಒಂದ್ ಕಡೆ ಕಾರ್ತಿಕ್ ಮಹೇಶ್, ಒಂದ್ ಕಡೆ ವಿನಯ್, ಇಬ್ಬರದು ಪ್ರಬಲವಾಗಿ ಚರ್ಚೆ ಆಗ್ತಾ ಇತ್ತು.
ಇಲ್ಲ ಫಸ್ಟು ವಿನಯ್ ಬರ್ಬೋದು, ಇಲ್ಲ ಸೆಕೆಂಡ್ ಕಾರ್ತಿಕ್ ಬರ್ಬೋದು, ಇಲ್ಲ ಕಾರ್ತಿಕ್ ಫಸ್ಟ್ ಬರ್ಬೋದು, ವಿನಯ್ ಸೆಕೆಂಡ್ ಬರ್ಬೋದು. ಸಾಮಾನ್ಯವಾಗಿ ಚರ್ಚೆ ಆದಂಥ ಸಂದರ್ಭದಲ್ಲಿ ನಮ್ಮ ನಮ್ಮ ಗುಂಪುಗಳಲ್ಲಿ ಸಾಮಾನ್ಯವಾಗಿ ಚರ್ಚೆ ಮಾಡ್ತಾ ಇದ್ವಿ. ಸಾಯಂಕಾಲ 8 ಗಂಟೆ 9 ಗಂಟೆ ಮೇಲೆ ಬೇರೆ ಚರ್ಚೆ ಮಾಡ್ತಿದ್ದು, ಇವ್ರೇನ್ ಮಾಡ್ತಾರೆ ಇವ್ರೇನ್ ಮಾಡ್ತಾರೆ ಅಂತ. ಬಲಗೈಗೆ ಬಳೆಗಳು ಹಾಕೊಂಡು ಅಲ್ಲಾಡಿಸಿದಲ್ಲೂ ಕೂಡ ಯಾವ ಆನೆನೂ ಕೂಡ ಏನು ಬೆಗಲಿಲ್ಲ. ಬಹಳ ಟ್ರೈ ಮಾಡಿದ್ರು ಪಾಪ. ಬಳೆ ಹಾಕೊಂಡು ನಿನ್ನಲ್ಲ ತಪ್ಪು ತಿಳ್ಕೊಬೇಡಿ, ಇದು ಬಿಗ್ ಬಾಸ್ ಅಲ್ಲಿ. ಆಮೇಲೆ ನೀವು ಲೇಡೀಸ್ ಎಲ್ಲ ಸೇರಿ ನನ್ ಗ್ರಾಚಾರ ಬಿಟ್ಬಿಟ್ರು. ಆ ಬಿಗ್ ಬಾಸ್ ನಲ್ಲಿ ಬಳೆ ಸೌಂಡ್ ಆನೆ ಮುಂದೆ ಏನೂ ಮಾಡ್ಲಿಕ್ಕೆ ಆಗ್ಲಿಲ್ಲ. ನಮ್ಗೆ ಇತ್ತೀಚೆಗೆ ಬಿಗ್ ಬಾಸ್ ನಲ್ಲಿ ಅವರ ವೈಯಕ್ತಿಕವಾಗಿ ಪರಿಚಯ ಆದಂತ ಸಂದರ್ಭದಲ್ಲಿ ಬಹಳ ಬಹಳ ಖುಷಿ ಆಯ್ತಾ ಇತ್ತು. ಆಗ ನಮ್ಮ ಕ್ಷೇತ್ರ ಅಂತಕ್ಕಂಥದ್ದು ಗೊತ್ತಿರಲಿಲ್ಲ. ಗೊತ್ತಿದ್ರೆ ಇನ್ನೂ ಒಂದು 2-3 ಸಾವಿರ ಎಲ್ಲೆಲ್ಲಿ ನಾವು ಹೋಗ್ತಾ ಇದ್ದೆ ಅಲ್ಲೆಲ್ಲ ಕೂಡ ಹಾಕರಪ್ಪ ಇಬ್ಬರಿಗೆ ನಮ್ಮ ಕ್ಷೇತ್ರದವರು ಅಂತೇಳಿ ಹೇಳ್ತಾ ಇದ್ದು. ಬಟ್ ಸ್ಟಾರ್ಟಿಂಗ್ ಟು ಎಂಡಿಂಗ್ ಒಂದೇ ಸಮವಾಗಿ ಅಗ್ರೆಸಿವ್ ಆಗಿ ಮಾಡಿಕೊಂಡು ಬಂದರು. ಕೊನೆಯಲ್ಲಿ ವಿನಯ್ ಕಾರ್ತಿಕ್ಕು ಕೂಡ ಹೇಳ್ತಾ ಇದ್ರು, ಅವ್ರ ಮನೆಯಲ್ಲೇ ಊಟ ಆಗ್ತಾ ಇದ್ರು, ಅವ್ರ ಮನೆಯಲ್ಲೇ ಮಲಗ್ತಾ ಇದ್ರು. ಅಷ್ಟು ಪ್ರೀತಿ ವಿಶ್ವಾಸ ಇರ್ತಕ್ಕಂಥವ್ರು ಕೂಡ. ಬಟ್ ನಮಗೆ ನಿಮ್ಗೇನು ಅನ್ನಿಸ್ತದೋ ಗೊತ್ತಿಲ್ಲ, ಬಟ್ ಅಲ್ಟಿಮೇಟಿಗೆ ನಾನು ಪ್ರತಿಯೊಂದನ್ನು ಸ್ಟಾರ್ಟಿಂಗ್ ಟು ಎಂಡಿಂಗ್ ನೋಡ್ತಕ್ಕಂಥದ್ರಲ್ಲಿ ಇವರಿಬ್ಬರಲ್ಲಿ ಎಡಬಲ ಯಾರಾದ್ರೂ ಒಬ್ರು ಇಬ್ರು ಇರ್ತಾರೆ ಕಿಚ್ಚ ಸುದೀಪ್ ಅಂತಕ್ಕಂಥದ್ದು ಕೊನೆ ಗಂಟೆನೂ ಕೂಡ ಎಲ್ಲರಿಗೂ ಸಾಮಾನ್ಯವಾಗಿ ಲೆಕ್ಕಾಚಾರ ಇತ್ತು. ಬಟ್ ಲೆಕ್ಕಾಚಾರ ಯಾಕೆ ತಪ್ಪು ಅನ್ನೋದು ಗೊತ್ತಾಗ್ತಾ ಇಲ್ಲ. 3ನೇ ತಾರೀಕು 3ಗೆ ಜಾಗಕ್ಕೆ ಬಂದಂಥ ಸಮಯದಲ್ಲಿ ಅನೇಕರು ಬೇಜಾರು ಪಟ್ಟದ್ದು ನಿಜ. ಸ್ಟಾರ್ಟಿಂಗ್ ಎಂಡಿಂಗ್ ಅಂತ ಏನು ಅಗ್ರೆಸಿವ್ ಇದ್ದಾರೆ, ಈ ಸ್ಟೇಜ್ ಅಲ್ಲಿ ಮೂರನೇವ್ರು ಆಗಬಾರ್ದಾಗಿತ್ತು, ಫಸ್ಟ್ ಸೆಕೆಂಡ್ ಇರ್ತಾರೆ ಅಂತಕ್ಕಂಥದ್ದು ಸಾರ್ವಜನಿಕವಾಗಿ ಚರ್ಚೆಯನ್ನಾಗ್ತಾ ಇತ್ತು. ಆದರೆ ಅದು ಮೂರನೇ ಪ್ಲೇಸಿಗೆ ಬಂತು. ಮೂರನೇ ಪ್ಲೇಸಿಗೆ ಬರಲಿ, ಬಟ್ ನಮ್ಮ ಕ್ಷೇತ್ರದ ಜನ ಇವತ್ತು ಯಾವಾಗ ಸೋಷಿಯಲ್ ಮೀಡಿಯಾದಲ್ಲಿ ಇವತ್ತು ವಿಜಯಶ್ರೀ ಬಡಾವಣೆಯಲ್ಲಿ ಸನ್ಮಾನ ಅಂತ ಇದೆಯಲ್ಲ, ಯಶವಂತಪುರ ಕ್ಷೇತ್ರಕ್ಕೆ ನೀವು ಒಂದು ಸನ್ಮಾನವನ್ನು ಯಾಕೆ ಮಾಡೋದಿಲ್ಲ, ಬರೀ ವಿಜಯಶ್ರೀ ಬಡಾವಣೆಯಲ್ಲಿ ಮಾಡ್ತಾ ಇದ್ದಾರೆ ವಿಜಯಶ್ರೀ ಬಡಾವಣೆನೂ ನಮ್ಮ ಕ್ಷೇತ್ರದ ಆದ್ರಿಂದ ಅಂತೇಳಿ ಆಯ್ತು. ಅವರ ಟೈಮು ಕೂಡ ನೋಡಿ ಟೈಮ್ನ ಕೂಡ ತೆಗೆದುಕೊಂಡು ಎಂಟೈರ್ ಕ್ಷೇತ್ರ ಒಂದು ಅಭಿನಂದನಾ ಸಮಾರಂಭವನ್ನ ಮಾಡ್ತಕ್ಕಂಥದ್ದಕ್ಕೆ ಮಾಡೋಣ ಅಂತೇಳಿ ನಾನು ಕೂಡ ಬಿತ್ತನೆ ಹಾಕಿದ್ದೆ. ಇಬ್ಬರೇ ಬಿಗ್ ಬಾಸ್ ಅಲ್ಲಿ ಇದ್ದಾರೆ ಅಂತೇಳಿ ದಯವಿಟ್ಟು ನನ್ನನ್ನು ಮರೀಬೇಡಿ. ಯಾಕೆಂದ್ರೆ ಇವರಿಬ್ಬರು ಬಂದಾದ್ಮೇಲೆ ಬಿಗ್ ಬಾಸ್ ಅಂತೇಳಿ ನನ್ನ ಸ್ಮಾಲ್ ಯಾರು ಕೂಡ ನಮ್ಮನ್ನ ಸೈಡ್ ಹಾಕ್ಬೇಡಿ, ಬೇಡ.
ಇದಕ್ಕೆ ಚಪ್ಪಾಳೆ ಹೊಡಿಬೇಕು, ಇದಕ್ಕೆ ಜೋರಾಗೆ.
ಗೋವಿಂದಾಯ ನಮಃ, ಶಾಶ್ವತಾಯ ನಮಃ, ಪ್ರಭುವೇ ನಮಃ, ಈಶಾನ್ಯಾಯ ನಮಃ, ದೇವಾಯ ನಮಃ, ಕೇಶವಾಯ ನಮಃ, ಮಧುಸೂದನಾಯ ಪುರುಷೇಂದ್ರಿಯಾಯ ಶ್ರೇಯೇಂದ್ರಿಯೇ ಪ್ರತಿಷ್ಠತೆ ದೀರ್ಘಮಾಯುರಸ್ತು. ರೋಚನಃ ರೋಚಮಾನಂ ಶೋಭನಃ ಶೋಭಮಾನಂ ಕಲ್ಯಾಣಃ ಆರೋಗ್ಯದಾಬಲ ಸಿದ್ಧಿರಸ್ತು, ಮನಸಂಕಲ್ಪ ಪರಿಪೂರ್ಣದಾಬಲ ಸಿದ್ಧಿರಸ್ತು, ಶ್ರೀ ಸ್ವಾಮಿನಃ ಕೃಪಾಶೀರ್ವಾದಬಲ ಸಿದ್ಧಿರಸ್ತು, ಶ್ರೀ ಸ್ವಾಮಿನ ಪ್ರಸಾದಬಲ ಸಿದ್ಧಿರಸ್ತು. ಶತಂ ಜೀವ ಶತಂ ಜೀವ, ಸುಖೀ ಭವ ಸುಖೀ ಭವ.
ಮತ್ತೊಮ್ಮೆ ಜೋರಾಗಿ ಬಿಗ್ ಬಾಸ್ ವಿನ್ನರ್ ಕಾರ್ತಿಕ್ ಮಹೇಶ್ ಅವ್ರಿಗೆ, ಬಿಗ್ ಬಾಸ್ ವಿನ್ನರ್ ಕಾರ್ತಿಕ್ ಮಹೇಶ್ ಅವ್ರಿಗೆ, ಕಾರ್ತಿಕ್ ಮಹೇಶ್ ಅವ್ರಿಗೆ. ನೋಡಿ ಸ್ಮೈಲ್ ಹೆಂಗಿದೆ ಇವಾಗ.
ನೀವು ಕೂಗೋದು ಕೇಳಿಸ್ತಾ ಇಲ್ಲ ರೀ, ನೀವು ಕೂಗುದು ಸಂಗೀತನ ಕೇಳಿಸ್ಬೇಕು.
ಈ ಸಂಗೀತದಂತ ವಾಯ್ಸ್ ಇದ್ರೆ ಆದ್ರೂ ಸಹ ಸೌಂಡ್ ಜಾಸ್ತಿ ಇರ್ಬೇಕು. ಯಾಕಂದ್ರೆ ಅವರಿಬ್ರು ಬಹಳ ದೊಡ್ಡ ಆತ್ಮೀಯ ಸ್ನೇಹಿತರು ಅಂತ ಹೇಳ್ಕೊಂತಿರ್ತಾರೆ. ಎಲ್ಲ ಈಕ್ವಲ್ ಆಗಿ ಬರ್ಬೇಕು, ಚಪ್ಪಾಳೆಯಿಂದ, ಸನ್ಮಾನದಿಂದ, ಪ್ರತಿಯೊಂದು ಸಹ. Thank you sir.
Shivanna.
ಸರ್ ಇಲ್ಲ ಇದ್ದಾರೆ ಸರ್, ಬನ್ನಿ ಸರ್. ಎಸ್ ಟಿ ಸೋಮಶೇಖರ್ ಗೌಡ್ರಿಗೆ, ಎಸ್ ಟಿ ಸೋಮಶೇಖರ್ ಗೌಡ್ರಿಗೆ, ಎಸ್ ಟಿ ಸೋಮಶೇಖರ್ ಗೌಡ್ರಿಗೆ
ಜೈಕಾರ ಜೋರಾಗಿ ಬರ್ಬೇಕು.
ಯಶವಂತಪುರ ಬಿಗ್ ಬಾಸ್ಗೆ ಕರೆಕ್ಟ್, ಇದು ಕರೆಕ್ಟ್. ಯಶವಂತಪುರ ಬಿಗ್ ಬಾಸ್ಗೆ
ಮತ್ತೊಮ್ಮೆ ಹೇಳಿ, ಯಶವಂತಪುರ ಬಿಗ್ ಬಾಸ್ಗೆ, ಯಶವಂತಪುರ ಬಿಗ್ ಬಾಸ್ಗೆ, ಎಸ್ ಟಿ ಸೋಮಶೇಖರ್ ಅವರಿಗೆ. ನೋಡಿ, ಅವರು ಹೇಳಿ ಕೇಳಿ ರಾಜಕೀಯ ವ್ಯಕ್ತಿಗಳು, ಅದಕ್ಕೆ ಮತ್ತೆ ಮತ್ತೆ ನಿಮ್ಗೆ ನೆನ್ಪು ಮಾಡ್ತಾ ಇರ್ತಾರೆ, ನಮ್ಮನ್ನು ಮರಿಬೇಡಿ ಅಂತ.
ಕಾರ್ಯಕ್ರಮವನ್ನು ವಿಜಯಶ್ರೀ ಬಡಾವಣೆಯ ನಾಗರಿಕರ ಕ್ಷೇಮಾಭಿವೃದ್ಧಿ ಸಂಘದಿಂದ ಆಯೋಜಿಸಲಾಗಿತ್ತು. ಸಂಘದ ಪ್ರಧಾನ ಕಾರ್ಯದರ್ಶಿ ವಸಂತಕುಮಾರ್, ಶ್ರೀನಾಥ್ ಹಾಗೂ ಅವರ ತಂಡ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಆಯೋಜಿಸಿದ್ದರು. ಕಾರ್ಯಕ್ರಮದಲ್ಲಿ ಮುಖಂಡರುಗಳಾದ ಮೈಲಸಂದ್ರ ಮಂಜುನಾಥ್, ನಾಗರಾಜ್, ಶಿವಮಾದಯ್ಯ, ಅಮೃತ್ ಗೌಡ, ಪ್ರಕಾಶ್, ಶ್ರೀಮತಿ ಪಾರ್ವತಿ, ಮಹೇಂದ್ರ ಕಿರಣ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ದರಿದ್ರ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ ಎಂದು ಘೋಷಣೆ ಕೂಗಿ ಕೆಂಗೇರಿ ಉಪನಗರದ ಜಲಮಂಡಳಿಯ ಕಚೇರಿಯ ಮುಂದೆ ಭಾರತೀಯ ಜನತಾ ಪಕ್ಷದ ಮುಖಂಡರು ಹಾಗೂ ನಾಗರಿಕರು ಪ್ರತಿಭಟನೆ ನಡೆಸಿ ಸೂಕ್ತ ರೀತಿಯಲ್ಲಿ ನೀರು ಸರಬರಾಜು ಮಾಡುವಂತೆ ಆಗ್ರಹಿಸಿದರು. ನೀರಿಗೆ ಹಾಹಾಕಾರವಿದ್ದು ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ನೀರಿನ ವಿತರಣೆಯಲ್ಲಿ ಲೋಪವಾಗುತ್ತಿದೆ ಎಂದು ಮಾಜಿ ಮಹಾನಗರ ಪಾಲಿಕೆ ಸದಸ್ಯ ವಿವಿ ಸತ್ಯನಾರಾಯಣ ಮಾತನಾಡಿದರು. ಗುತ್ತಿಗೆ ಆಧಾರದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ ನೀರು ವಿತರಕ ರಾಮಾಂಜನೇಯ ಅವರನ್ನು ಇಲ್ಲಿಂದ ವರ್ಗಾವಣೆ ಮಾಡಿರುವುದು ನೀರು ವಿತರಣೆಯಲ್ಲಿನ ವ್ಯತ್ಯಾಸಕ್ಕೆ ಸಾಕಷ್ಟು ಕಾರಣವಾಗಿದೆ. ತಕ್ಷಣವೇ ಅವರನ್ನು ಇಲ್ಲಿಯೇ ನೇಮಿಸಬೇಕೆಂದು ಮಾಜಿ ಮಹಾನಗರ ಪಾಲಿಕೆ ಸದಸ್ಯ ರಾ ಆಂಜನಪ್ಪ ಆಗ್ರಹಿಸಿದರು. ನೀರಿನ ಹೋರಾಟದ ಸಂದರ್ಭದಲ್ಲಿ ರಾಮಾಂಜನೇಯ ಅವರ ಬಗ್ಗೆ ಮಾತನಾಡುತ್ತಿರುವುದನ್ನು ಯಾರೂ ವೈಯಕ್ತಿಕ ಎಂದು ಭಾವಿಸಬಾರದು. ನೀರು ವಿತರಣೆಯಲ್ಲಿ ಸೂಕ್ತ ರೀತಿಯಲ್ಲಿ ಅವರು ಕಾರ್ಯನಿರ್ವಹಿಸುತ್ತಿದ್ದರು, ಹಾಗಾಗಿ ಈ ಆಗ್ರಹ ಎಂದರು. ಪ್ರತಿಭಟನೆಯಲ್ಲಿ ಅಹವಾಲು ಸ್ವೀಕರಿಸಿ ಸೂಕ್ತ ಕ್ರಮ ಕೈಗೊಳ್ಳುವ ಭರವಸೆಯನ್ನು ಜಲಮಂಡಳಿಯ ಸಹಾಯಕ ಮುಖ್ಯ ಅಭಿಯಂತರ ಮಹೇಂದ್ರಗೌಡ ಭರವಸೆ ನೀಡಿದರು.
ಧಿಕ್ಕಾರ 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 ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಬೇಕೇ ಬೇಕು, ಬೇಕೇ ಬೇಕು, ನೀರು ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಇದನ್ನ ನೀವು ಮನಗಂಡು ಈ ಏನ್ ಬರ್ತದೆ ಅದನ್ನ ಫಸ್ಟ್ ಬರೋ ನೀರನ್ನ ಕರೆಕ್ಟ್ ಆಗಿ ಡಿವೈಡ್ ಮಾಡಿ.
ಸರ್ವೆ ಮಾಡಿ ಸರ್. ನನ್ನ ಹೆಸರು ಮಹಾದೇವೇಗೌಡ ಅಂತ, ಅಡಿಷನಲ್ ಚೀಫ್ ಇಂಜಿನಿಯರ್ ನಾನು. ಸರ್, ನಾನು ವಿನಾಯಕ್ ನಗರ ನಿವಾಸಿ ಸರ್. ಇಲ್ಲ, ನಮ್ಮ ರೋಡ್ ನೀರು ಬರಲ್ಲ, ಪಕ್ಕದ ರೋಡ್ ನೀರು ಬರಲ್ಲ.
ಒಬ್ಬೊಬ್ರೆ ಒಬ್ಬೊಬ್ರೆ ಮಾತಾಡಿ, ಒಬ್ಬೊಬ್ರೆ ಮಾತಾಡಿ.
ಸರ್, ನಾನು
ದಯವಿಟ್ಟು ನೋಟ್ ಮಾಡ್ಕೊಂಡ್ರೆ ಒಳ್ಳೇದು ಸರ್. ಒಂದ್ ನಿಮಿಷ ನೀವು ನೋಟ್ ಮಾಡ್ಕೊಳ್ಳಿ ಸರ್ ಸಮಸ್ಯೆಗಳು.
ಇಲ್ಲ ಸರ್, ನಿಮ್ದು ಸ್ಲೋ ಪೊಸಿಷನ್ ದುಡ್ಡಿಲ್ಲ ದುಡ್ಡಿಲ್ಲ ಅಂದ್ಬಿಟ್ಟೆ 25 ರೂಪಾಯಿ ಇತ್ತು.
ಉಳ್ಳಾಲ್ ಕಂಪ್ಲೇಂಟ್ ಇದೆ ಒಂಚೂರು ಸರ್.
10 ವರ್ಷಕ್ಕೆ ಮುಂಚೆ ಒಂದು 25 ರೂಪಾಯಿ ಇತ್ತು.
ಬನ್ನಿ ಮುಂದೆ ಸಂತು, ಓ ಸಂತು, ಅವ್ರ ಮುಂದೆ ಬಿಡು.
100 ರೂಪಾಯಿ ಮಾಡಿದ್ದೀರಾ, ಅದನ್ನ ಕ್ಯಾನ್ಸಲ್ ಮಾಡ್ಬೇಕು. ಯಾವ್ದು ಇದು? ಇವತ್ತಿಂದನೇ ಕ್ಯಾನ್ಸಲ್ ಆಗಬಾರ್ದು.
ಉಳ್ಳಾಲ್ ವಾರ್ಡ್.
ಈ ತಿಂಗಳಿಂದ ಮತ್ತೆ ಏನಪ್ಪ ನಿಮಿಷ ಬೇಸಿಗೆ ಕಡೆಯವರೆಗೂ ಮಾತಾಡ್ತಾ ಇಲ್ವಲ್ಲ, ಮಾತಾಡಿ.
ಪಾಲಿಸಿ.
300 ರೂಪಾಯಿನ ಈ ತಿಂಗಳಿಂದನೇ ಕ್ಯಾನ್ಸಲ್ ಮಾಡಿ. ತಿಂಗಳಿಂದ ವಾರಕ್ಕೆ ಒಮ್ಮೆ, 4 ದಿನಕ್ಕೆ ಒಮ್ಮೆ ನೀರು ಬರ್ತಿದ್ದು, ಅದು ಕೂಡ ಬಹಳ ಕಡಿಮೆ ಪ್ರಮಾಣದಲ್ಲಿ ಸರಬರಾಜಾಗುತ್ತಿದ್ದು, ಇದರಿಂದ ಸಾರ್ವಜನಿಕ ನೀರಿನ ಹಾಹಾಕಾರ ಆಗಿದೆ. ಇನ್ನು ಬೇಸಿಗೆ 3 ತಿಂಗಳು ಇದು ಈಗಾಗಲೇ ಈ ಪರಿಸ್ಥಿತಿ. ಆದರೆ ಮುಂದೆ ಯಾವ ರೀತಿ ತಾವುಗಳು ಸಾರ್ವಜನಿಕರಿಗೆ ನೀರಿನ ವ್ಯವಸ್ಥೆ ಮಾಡುತ್ತೀರಿ? ಆದ್ದರಿಂದ ತಾವುಗಳು ಈ ಕೆಳಕಂಡ ಸಮಸ್ಯೆಗಳನ್ನು ಬಗೆಹರಿಸಿ ಸಾರ್ವಜನಿಕ ಸರಿಯಾದ ಕ್ರಮದಲ್ಲಿ ನೀರು ಸರಬರಾಜು ಮಾಡಬೇಕೆಂದು ತಮ್ಮಲ್ಲಿ ನಾವುಗಳು ಈ ಪ್ರತಿಭಟನೆ ಮುಖಾಂತರ ಕೇಳಿಕೊಳ್ಳುತ್ತಿದ್ದೇವೆ. ಮೈಲ್ಸಂದ್ರ 6 ಲೇಔಟ್ ಮತ್ತೆ ಎ ಮತ್ತು ಬಿ ಬ್ಲಾಕ್, ಕೆಂಗೇರಿ ಉಪನಗರದ 6ನೇ ಮುಖ್ಯ ರಸ್ತೆ, 6ನೇ ಎ ಬಿ ಮುಖ್ಯ ರಸ್ತೆ.
ತಗೊಳ್ತೀವಿ. ಯಾವಾಗ ಕರೆಂಟ್ ಹೋದಾಗ ಪಂಪ್ ಹೌಸಲ್ಲಿ ಅಲ್ಲಿ ಇಲ್ಲಿ ಸಪ್ಲೈ ಎಫೆಕ್ಟ್ ಆಗ್ಬೋದು, ಒಂದಿನ ಎರಡು ದಿನ ಅಷ್ಟೇ. ಆ ಥರ ಯಾವಾಗಾರು ಸಪ್ಲೈ ನಿಮ್ಮ ಸಪ್ಲೈ ದಿನನೇ ಆ ಥರ ಆದರೆ ಸಮಸ್ಯೆ ಆಗುತ್ತೆ. ಅದಿಲ್ಲದೆ ಇದ್ರೆ ನಿಮ್ಮ ಕೋಟೆ ಏನು ಬರಬೇಕು ಅದನ್ನ ಬರಲಿಕ್ಕೆ ಅದ್ರ ಬಗ್ಗೆ ಕ್ರಮ ವಹಿಸ್ತೀವಿ. ಅದ್ರದ್ದು ಏನು ಸಮಸ್ಯೆ ಇಲ್ಲ.
ಸರ್, ನಾನೇ ಅದೇ ಹೇಳ್ತಾರೆ ಸರ್, ನಮ್ಗೆ ಬರ್ತಾ ಇರ್ತಾ ಕೋಟಾನೇ ಕಡಿಮೆ ಆಗಿದೆ ಅಂತ ನಾನು ಹೇಳ್ತಾ ಇರೋದು.
ಇಲ್ಲ ಇಲ್ಲ, ಆ ಥರ ಇಲ್ಲ ಸರ್.
ಖಂಡಿತ ಖಂಡಿತ ಖಂಡಿತ, ಹೌದು, ಖಂಡಿತ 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 ಖಂಡಿತ.
ನಾನು ಹೇಳ್ತಾ ಇದ್ದೀನಲ್ಲ,
ಒಂದ್ ದಿವಸದಲ್ಲ ಸರ್ ಇದು, ನೀವು ಬನ್ನಿ ಯಾವತ್ತು ನಾಳೆ
ಹಾ, ಹೌದೌದು, ಖಂಡಿತ.
ಕಮ್ಮಿ ಕಮ್ಮಿ ಆಗಿದೆ, ಕೋಟ ಬರೋದೇ ಕಮ್ಮಿ ಆಗಿದೆ.
ಸತ್ಯ ಸತ್ಯ ಸತ್ಯ.
ಪೈಪ್ ಬ್ಲಾಕ್ ಆಗಿದೆ ಅಂತ ಹೇಳ್ತಾರೆ, ಅದನ್ನ ಕೇಳು.
ಸರ್, ಒಂದು ವಾಲ್ಮೇನು ನೀರ್ ಬಿಟ್ರೆ ಬಂದು ಮನೆಗ್ ಚೆಕ್ ಮಾಡ್ತಾ ಇದ್ದ, ನೀರ್ ಬರ್ತಾ ಇದೆಯಾ ಇಲ್ಲ ಅಂತ. ಈಗ ಬರೋದೇ ಇಲ್ಲ
ಅದು ಈಗ ಸರ್, ಈಗ ಬರ್ತಾ ಇದ್ರು ನಮ್ದು ಒಂದೊಂದಿನ ಸಪ್ಲೈ ಎಫೆಕ್ಟ್ ಆಗುತ್ತೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ನಿಮ್ಗೆ ಬರೋ ಕೋಟ ಕಡಿಮೆ ಆಗುತ್ತೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ದಿನಾಲೂ
ಅಂತ ಅಂತ ಅದ್ ಹೇಳ.
ಆಗಲ್ಲ, ಅದನ್ನ ನೋಡ್ಕೊಳ್ತೀವಿ.
ಪೈಪ್ ರಿಪೇರಿ
ಒಂದು ನೀರಲ್ಲೂ ನಿಮ್ಗೆ ಪ್ರೆಷರ್ ಕಡಿಮೆ ಆಗಿದೆ ಅಂತ ಹೇಳ್ತಾ ಇದ್ದೀರಾ. ಈಗ ಸಹಜ, ಈಗ ನಮಗೆ ಲಾಸ್ಟ್ ಮಾನ್ಸೂನ್ ಮಳೆ ಆಗಿದೆ ಇರೋದ್ರಿಂದ
ಸರ್, ನಿನ್ನೆ ನೀರ್ ಬಿಟ್ಟಿದ್ದಾನೆ, 15 ನಿಮಿಷ ಬಿಟ್ಟಿರೋದು.
ದಯವಿಟ್ಟು
ಅಲ್ಲ, ನಮ್ಮ ಕಷ್ಟ ಹೇಳ್ಕೊಂಡು ನಾವು.
ಕೇಳಿಸ್ಕೊಳ್ರಿ ಒಂದ್ ನಿಮಿಷ.
ಕೇಳಿಸ್ಕೊಳ್ಳಿ ಸರ್, ಈಗ ನಿಮ್
ತಿಳ್ಕೊಳ್ರಿ, ಇವತ್ತು ನೀರಿನ ಸಂಕಷ್ಟ ದೃಷ್ಟಿಯಾಗಿ ನೀವೆಲ್ಲ ಬಂದಿದ್ರಿ ಇಲ್ಲಿ. ಇವತ್ತು ಈ ಒಂದು ನಾವೆಲ್ಲ ಸೇರಿ ಒಂದು ಪ್ರತಿಭಟನೆಯನ್ನ ಒಂದು ಅವ್ರಿಗೆ ಹಮ್ಮಿಕೊಂಡು ಅವ್ರಿಗೆ ನಾವು ಸಲಹೆಗಳನ್ನ ನಮ್ಮ ದೂರಲ್ಲಿ ಹೇಳಿದ್ದೀವಿ. ಅವರು ಅದನ್ನ ಸಕಾರಾತ್ಮಕವಾಗಿ ಪರಿಶೀಲಿಸಿ ಪರಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ.
ಜಲಮಂಡಳಿಯ ಅಧಿಕಾರಿಗಳಾದ ದೀಪಕ್, ರಾಹುಲ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದು ಅಹವಾಲು ಆಲಿಸಿದರು. ಪ್ರತಿಭಟನೆಯಲ್ಲಿ ಬಿಜೆಪಿ ನಗರ ಮಂಡಲ ಅಧ್ಯಕ್ಷ ಅನಿಲ್ ಚಳಗೇರಿ, ಬಿಜೆಪಿ ವಾರ್ಡ್ ಅಧ್ಯಕ್ಷ ಸಂತೋಷ್, ಮುಖಂಡರಾದ Naveen Yadav, J Ramesh, KR Sudhir, Dhanalakshmi, Tejaswini, Tara, Lavanya ಸೇರಿದಂತೆ ಹಲವರು ಪಾಲ್ಗೊಂಡಿದ್ದರು. ಶ್ರೀ ತ್ಯಾಗರಾಜ ಪುರಂದರ ಆರಾಧನಾ ಮಹೋತ್ಸವದ ಹಿನ್ನೆಲೆಯಲ್ಲಿ ಕೆಂಗೇರಿ ಉಪನಗರದ ಬ್ರಾಹ್ಮಣ ಸಭಾದಲ್ಲಿ ಸಂಗೀತ ವಿದುಷಿ ಬೃಂದಾ ಮಧುಸೂದನ ನೇತೃತ್ವದಲ್ಲಿ ಪಂಚರತ್ನ ಕೀರ್ತನ ಗಾಯನಕ್ಕೂ ಮುನ್ನ ಅಯೋಧ್ಯೆಯಲ್ಲಿ ಶ್ರೀರಾಮಚಂದ್ರನ ಭವ್ಯ ಮಂದಿರ ನಿರ್ಮಾಣದ ಹಿನ್ನೆಲೆಯಲ್ಲಿ ಶ್ರೀರಾಮನ ಗೀತೆಯನ್ನ ಹಾಡಲಾಯಿತು. 10 ವರ್ಷದ ಒಳಗಿನ ಮಕ್ಕಳಿಗೆ ಆಯೋಜಿಸಿದ್ದ ಕೀರ್ತನ ಸ್ಪರ್ಧೆಯ ವಿಜೇತರಿಗೆ ಬಹುಮಾನ ವಿತರಿಸಲಾಯಿತು. ಬ್ರಾಹ್ಮಣ ಸಭಾದ ಅಧ್ಯಕ್ಷ ಎಚ್ ಎಸ್ sudhindra kumar ಕಾರ್ಯಕ್ರಮದ ನೇತೃತ್ವ ವಹಿಸಿದ್ದರು. ಕೆಂಗೇರಿ ಉಪನಗರದ ಜೈನ್ ಟೌಡ್ಲರ್ಸ್ ಶಾಲೆಯ ಮಕ್ಕಳ ಚಿಲಿಪಿಲಿ ನೆರೆದಿದ್ದ ಪ್ರೇಕ್ಷಕರ ಮನಸೂರೆಗೊಂಡಿತು. ಶಾಲೆಯ 6ನೇ ವಾರ್ಷಿಕೋತ್ಸವದ ಹಿನ್ನೆಲೆಯಲ್ಲಿ ಕೆಂಗೇರಿ ಉಪನಗರದ ಶ್ರೀ ಗುರುರಾಜ ಸಭಾಭವನದಲ್ಲಿ ಆಯೋಜಿಸಲಾಗಿದ್ದ ಸಮಾರಂಭದಲ್ಲಿ ಶ್ರೇಯಾ ಆಸ್ಪತ್ರೆಯ ಮುಖ್ಯ ವೈದ್ಯಾಧಿಕಾರಿ ವೆಂಕಟಸ್ವಾಮಿ, ಸಬ್ ಇನ್ಸ್ಪೆಕ್ಟರ್ ಭೈರಪ್ಪ, ಪತ್ರಕರ್ತ ಎಚ್ ಎಸ್ sudhindrakumar ಮಾತನಾಡಿದರು. ಮಾಜಿ ತಾಲೂಕು ಪಂಚಾಯಿತಿ ಅಧ್ಯಕ್ಷ ಬಿ ಕೃಷ್ಣಪ್ಪ, ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷೆ ಸರ್ವಮಂಗಳ ಕೃಷ್ಣಪ್ಪ ಉಪಸ್ಥಿತರಿದ್ದರು.
ಪುಟಾಣಿ ಮಕ್ಕಳ ನೃತ್ಯ ಪ್ರದರ್ಶನ ಪ್ರೇಕ್ಷಕರ ಹಾಗೂ ಪೋಷಕರ ಮನಸೂರೆಗೊಂಡಿತು. ವಿದ್ಯಾಸಂಸ್ಥೆಯ ಉಪಾಧ್ಯಾಯರು ಕೂಡ ಮಹಾಭಾರತ ನೃತ್ಯ ನೆರವೇರಿಸಿಕೊಟ್ಟರು.